ನಮಸ್ಕಾರ ರೈತರ.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ನನ್ನ ಹೆಸರು ರವಿ ಪೋಳ ಅಂತಾರೆ.
ಹಾಂ
ನಾವು AARON company ಪ್ರತಿನಿಧಿ ಮಾತಾಡ್ತಾ ಇರೋದು.
ಹಾಂ
ನಮ್ಮ ಕಂಪ್ನಿ ಪ್ರಾಡಕ್ಟ್ ಈಗಾಗಲೇ ಬಳಕೆ ಮಾಡಿದ್ರಿ ನೀವು.
ಹಾಂ.
ಯಾವ ರೀತಿ ರಿಸಲ್ಟ್ ಐತಿ, ಏನೈತಿ, ನಿಮ್ಮ ಪರಿಚಯ ಸ್ವಲ್ಪ ಹೇಳ್ಕೊಡ್ರಲ್ಲ.
ರೋಗ ಬಂದಿತ್ತು ರೀ ಭಾಳ ರೀ.
ನಿಮ್ಮ ಹೆಸರು ಸರ?
ರಾವ್ಸಾಬ್ ಪೂಜಾರಿ ಅಂತ.
ರಾವ್ ಸಾಬ್ ಪೂಜಾರಿ.
ಸಿರಗಾಂವ್ ಸಿರಗಾಂವ್ ಸಿರಗಾಂವ್.
ಊರು ರೀ? ಶಿರ್ಗಾಂವ್.
ಹಾಂ.
ಈ ನಿಮ್ಮ ಪ್ಲಾಟ್ ಪೈಲ ನಾವು ಮೆಟ್ರೋ ಯೂಸ್ ಮಾಡೋಕ್ಕಿಂತ ಮುಂಚಿತವಾಗಿ ಯಾವ ರೀತಿ ಇತ್ತು, ನಮ್ಮ ಪರಿಚಯ ಹೆಂಗಾತು ಸ್ವಲ್ಪ ಹೇರಲ್ಲ.
ಭಾಳ ರೋಗ ಬಂದಿತ್ತು ರೀ.
ಹಾಂ.
ತೆಗಿಬೇಕಂತ ವಿಚಾರ ಇತ್ತು ರೀ.
ಹ್ಞೂ.
ಅದು ನಾವು ಇವು ಮಲ್ಲು ಪಾಟೀಲ್ ಅಂತೇಳಿ ಅವ್ರು ಇದು ಮಾಡಿ ಪಾರ್ನರ್ ಇದ್ರು ರೀ.
ಹಾಂ ಹಾಂ ರೀ.
ಅವ್ರು ಹೇಳ್ಕೊಟ್ರು ರೀ. ನಿಮ್ಮ ಹೆಸರು ನಂಬರ್ ಕೊಟ್ರು ರೀ.
ಹಾಂ
ಅಲ್ಲಿಂದ ಪರಿಚಯ ಐತೆ, ನಿಮ್ದೇನು ಪರಿಚಯ ಇಲ್ಲ ಇರಾಕಿಲ್ಲ ರೀ.
ಹಾಂ
ಅಲ್ಲಿಂದ ಪರಿಚಯ ಆಗ್ಬೇಕು, ನೀವು ನಮ್ಗೆ ಔಷಧಿ ಕೊಟ್ಬೇಕು, ಹಿಂಗೆ ಎಲ್ಲ ಚೇಂಜ್ ಆಯ್ತು.
ಹಾಂ. ಎಷ್ಟು ವರ್ಷ ಆತು ನೀವು ಎಲೆ ಬಳ್ಳಿ ಪ್ಲಾಟ್ ಮಾಡಾಕತ್ರಿ?
ಈಗ ಒಂದು 3-4 ವರ್ಷ ಆಯ್ತು. 3 ವರ್ಷ ಆಯ್ತು.
ಹಾಂ. ಈ ರೀತಿ ಯಾವಾಗ ಬಂದಿದ್ದ ಕನ್ಫರ್ಮ್ ನಿಮ್ಗೆ?
ಮೊದಲು ಮೊದಲು ಬಂದಿತ್ತು ರೀ.
ಈ ಫಸ್ಟ್ ಫಲ ಬಂದಿತ್ತು ರೀ.
ಹಾಂ, ಬಂದಿತ್ತು ರೀ.
ಹಾಂ, ಏನಾಗಿತ್ತು ರೀ ಇದು ಪ್ಲಾಟ್ಗೆ?
ಅವಾಗ ಥ್ರಿಪ್ಸ್ ಬಂದಿತ್ತು ಭಾಳ ರೀ.
ಹಾಂ ಹಾಂ
ರೋಗ ಬಂತು ರೀ. ರೋಗ ಬಂದಾಗ ಅವಾಗ ರಷ್ಯಾ ಎಕ್ಸ್ಪೆನ್ಸ್ ಎಲ್ಲ ಹೊಡೆದಾಗ ಒಂದು ಸ್ವಲ್ಪ ಅವಾಗಿನವಾಗ ಆಗ್ತಿತ್ತು, ಕ್ಲಿಯರ್ ಆಕೈತೆ ರೀ.
ಹಾಂ
ನಂತರ ಈಗ ಮತ್ತೆ ಬಂದಾಗ ರೀ ಕ್ಲಿಯರ್ ಆಗಲಿಲ್ಲ ರೀ.
ಹಾಂ ಹಾಂ
ಆಗಲಿಲ್ಲ, ತೆಗಿಬೇಕಂತ ವಿಚಾರ ಇತ್ತು ರೀ.
ಹಾಂ ರೀ.
ಅವ್ರ ಫೋನ್ ನಂಬರ್ ಹೇಳಿ ಕೊಟ್ಬೇಕು, ಕ್ಲಿಯರ್ ಆಯ್ತು ರೀ.
ಹ್ಞೂ. ನಮ್ಮ ತ್ರಿಪ್ಸ್ ಮ್ಯಾಗ ನಮ್ಮ ಕಂಪ್ನಿ AARON company product ಬಳಕೆ ಮಾಡಿದ್ರಿ.
ಮಾಡಿದ್ರು ಮಾಡಿದ್ರು.
ಅವು ಬಳಕೆ ಮಾಡಿ ಎಲ್ಲ ತ್ರಿಪ್ಸ್ ಹೋತ್ರಿ, ಎಲ್ಲ ರೋಗ ಹೋತ್ರಿ.
ಹೋತ್ ಹೋತ್ರಿ ಎಲ್ಲ. ಹಾಂ ರೀ, ಎಲ್ಲ
ಹಾಂ, ಬೆಳವಣಿಗೆ ಯಾವ ರೀತಿ ಐತ್ರಿ? ಎಲ್ಲ ಜನ ಏನಂತ ಹೇಳ್ತಾರೆ ಇದು ಪ್ಲಾಟ್ ನೋಡಿರಿ.
ಚಲೋ ಐತಿ, ಚಲೋ ಐತಿ ಅಂತ ಹೇಳ್ತಾರೆ.
ಹಾಂ ರೀ. ಎಷ್ಟು ಸಲ ಯೂಸ್ ಮಾಡಿರಿ? ಈ ನಮ್ಮ ಕಂಪ್ನಿ ಯೂಸ್ ಮಾಡಕತ್ತಿ ಎಷ್ಟು ದಿವಸ ಆತ್ರಿ ನೀವು?
ಈಗ 3 ತಿಂಗಳು ಆಯ್ತು ರೀ ಸರ್.
3 ತಿಂಗಳು ಆಯ್ತು ರೀ.
ಹ್ಞೂ.
3 ತಿಂಗಳು ಈ ರೀತಿ ಬೆಳವಣಿಗೆ ಆಗೈತೆ ರೀ.
ಹಾಂ, ಬೆಳವಣಿಗೆ ಆಗೈತೆ.
ಎಲ್ಲ ತೆಗಿಬೇಕು ಅನ್ನೋ ಪ್ಲಾಟ ಈ ರೀತಿ ಬೆಳವಣಿಗೆ ಐತೆ ರೀ.
ಹಾಂ, ಈ ರೀತಿ ಆಗೈತಿ.
ಕೈ ಮಾರೋದು ಯಾವ ರೀತಿ ಅದಾವ ರೀ?
ಈಗ ಚಲೋ ಐತ್ರಿ.
ಹಾಂ, ತಪ್ಪಲ ಇದನ್ನೇ ಎಲೆ ಹೆಂಗೈತೆ ರೀ?
ಚಲೋ ಐತ್ರಿ. ಈಗ ಚಲೋ ಐತ್ರಿ, ಎಲ್ಲಿ ಭೀ ಚಲೋ ಐತ್ರಿ.
ಹಾಂ, ಮಾರ್ಕೆಟ್ ಏನು ರೀತಿ ಆಗತೈತೆ ರೀ?
ಮಾರ್ಕೆಟ್ ಅವಾಗ 400 500 ಮಾರ್ತೈತ್ರಿ.
ಹಾಂ,
ಈಗ ಒಂದು 1000 1000 1200 ಮಾರ್ತೈತಿ.
1200 ಮಾರತ್ರಿ ರೀ.
ಹಾಂ, ರೇಟ್ ಚಲೋ ಐತಿ, ಕ್ವಾಲಿಟಿ ಬಂದೈತಿ.
ರೇಟು ಚಲೋ ಆಗೈತಿ, ಕ್ವಾಲಿಟಿನೂ ಬಂದೈತೆ ರೀ. ಇದು ನಮ್ದು ಪ್ರಾಸ ಮತ್ತು ಇದನ್ನು ಸೊಲೋಟೋನ್ ತಳಗೆ ಬಿಟ್ಟಿದ್ರಿ.
ಹಾಂ
ಮ್ಯಾಗ ಲಿಪ್ಟಾಪ್ ಅನ್ನೋದು ಸ್ಪ್ರೇ ಕೊಟ್ಟೇನಿ, ಲಿಪ್ಟಾಪ್ ಆಲ್ಟೋ ಅನ್ನೋದು ಕೊಟ್ಟೇನಿ ರೀ.
ಹಾಂ, ಲಿಪ್ಟಾಪ್. ಹಾಂ ಹಾಂ
ಇದರಿಂದ ಈ ರೀತಿ ಡೆವಲಪ್ಮೆಂಟ್ ಆಗೈತೆ ರೀ.
ಹಾಂ.
ಇದು ಪ್ರಾಸ್ ಮತ್ತು ಮಣ್ಣು ಬಿಟ್ಟಿರಿ, ಅದರಿಂದ ಏನು ಡೆವಲಪ್ಮೆಂಟ್ ಕಾಣ್ತೈತೆ ರೀ? ಸ್ವಲ್ಪ ತೋರಿಸ್ರಲ್ಲ.
ಇದು ಬೇರೆ ಬಿಳಿ ಬೇರೆ ಹೆಚ್ಚಾಗೈತಿ ನೋಡಿ. ಬಿಳಿ ಬೇರೆ ಹೆಚ್ಚಾಗೈತಿ.
ಹಾಂ ಹಾಂ, ಹೆಚ್ಚಾಗೈತೆ ರೀ.
ಬಿಳಿ ಬೇರೆ ಏನಂತಿರಲ್ಲ, ಬಿಳಿ ಬೇರೆ ಹೆಚ್ಚಾಗೈತಿ ನೋಡಿ. ಹಾಂ
ಇದು ಮೊನ್ನೆ ಪ್ರಾಸ್ ಬಿಟ್ರಲ್ಲ, ಅದಕ್ಕೆ ಬಿಳಿ ಬೇರಿನ ಸಂಖ್ಯೆ ಹೆಚ್ಚಾಗೈತೆ ರೀ.
ಹಾಂ, ಬಿಳಿ ಬೇರೆ ಸಂಖ್ಯೆ ಹೆಚ್ಚಾಗೈತಿ ರೀ.
ಹಾಂ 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 ಹಾಂ.
ಬಿಳಿ ಬೇರೆ ಸಂಖ್ಯೆ ಹೆಚ್ಚಾಗೈತಿ ರೀ.
ಹೊರಗೆ ಬಂದವ್ರ ಬೇರುಗಳು.
ಹ್ಞೂ, ಹೊರಗೆ ಬಂದಾವ ಬೇರೆ, ಹೊರಗೆ ಬಂದಾವ.
ಹಾಂ ರೀ. ಹಾಂ
ಬೇರೆಲ್ಲ ಹೊರಗೆ ಬಂದಾವ.
ಹ್ಞೂ
ಪ್ರಾಸ್ಲೆ ಭಾಳ ಇದಾಗೈತಿ.
ಹಾಂ.
ಬಿಳಿ ಬೇರೆ ಸಂಖ್ಯೆನ ಹೆಚ್ಚಾಕೈತಿ ರೀ ಪ್ರಾಸ್ಲೆ.
ಪ್ರಾಸ ಅದು ಸೋಲೋಟ್.
ಪ್ರಾಸ್ ರೀ ಮತ್ತು ಸ್ವಲ್ಪ ರೀ.
ಹಾಂ,
ಭಾಳ ಬಿಳಿ ಬೇರೆ ಸಂಖ್ಯೆನ ಹೆಚ್ಚಾಕೈತಿ ರೀ.
ಬಿಳಿ ಬೇರಿನ ಸಂಖ್ಯೆ ಹೆಚ್ಚಾಕೈತೆ ರೀ.
ಹೆಚ್ಚಾಕೈತಿ.
ಹಾಂ, ಲಿಪ್ಟಾಪ್ ಅನ್ನೋದು ನಮ್ಮದು ಸ್ಪ್ರೇ ಕೊಟ್ಟಿನ್ರಲ್ಲ,
ಅದ್ರಲ್ಲೇ ಎಲೆ ಎಲೆ ಮಟ್ಟಕ್ಕೆ ಶೈನ್ ಬರ್ತೈತಿ.
ಶೈನ್ ಆಗೈತೆ ರೀ.
ಹಾಂ,
ಹಾಂ, ರೋಗಿಂದ ಹೊಡೆ ಅಂತಲೆಲ್ಲ ಪೂರ್ತಿ ರೋಗ ಕವರ್ ಆತ್ರಿ. ಈ ನಮ್ಮ ಕಂಪ್ನಿ AARON company ಎಲ್ಲ ಪ್ರಾಡಕ್ಟ್ ಯೂಸ್ ಮಾಡ್ಯಾರಿ ನೀವು.
ಎಲ್ಲ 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 ಕವರ್ ಆಗೈತಿ.
3 ತಿಂಗ್ಳ್ನಾಗ ಅಂತೂ ಪ್ರತಿ ಪ್ಲಾಟ್ಗೆ ಯೂಸ್ ಮಾಡ್ಯಾರಿ.
ಹಾಂ, ಯೂಸ್ ಮಾಡೇವ್ರಿ. ಯೂಸ್ ಮಾಡೇವ್ರಿ.
ಹಾಂ, ಎಷ್ಟು ಈಗ ನಿಮ್ಮ ಚಲೋ ಅನಿಸ್ಬೇಕು, ಎಷ್ಟು ರೈತರು ತೊಗೊಂಡಾರ ರೀ ಇಲ್ಲಿ?
ಯೂಸ್ ಮಾಡೇವ್ರಿ. ಒಂದು 5-6 ಜನ ತೊಗೊಂಡಾರ.
5-6 ಜನ ತೊಗೊಂಡಾರೆ, ಎಲ್ಲರಿಗೂ ರಿಸಲ್ಟ್ ಬಂದಾವ್ರಿ.
ಹಾಂ ಹಾಂ, ಬಂದಾರ ಬಂದಾರ.
ಹಾಂ, ಅದಕ್ಕಾಗಿ ನಾವು ವಿಸಿಟ್ ಮಾಡಕ್ಕೆ ಬಂದಿದ್ವಿ ರೀ.
ಅದೇ.
ಈ ಪ್ಲಾಟ್ ನೋಡಿ 5-6 ಜನ ಆಲ್ರೆಡಿ ಮೆಟಲ್ ತೊಗೊಂಡಾರ ರೀ.
ಹಾಂ, ಇದು 10 ಗುಂಟೆ ಐತ್ರಿ ಸರ್.
ಎಷ್ಟೈತೆ ನೆಲ ರೀ ಅದ? 10 ಗುಂಟೆ.
ಹಾಂ
ಎಲ್ಲ ಇದೇ ರೀತಿ ಐತ್ರಿ.
ಹಾಂ.
ಎಲ್ಲರಿಗೂ ಹೇಳಕ್ಕೇನು ಇಷ್ಟಪಡ್ತೀರಿ ನೀವು ಈ ನಮ್ಮ ಕಂಪ್ನಿ ಪ್ರಾಡಕ್ಟ್ಗಳು ರೀ?
ಚಲೋ ಐತಿ ತಗೋ ಅಂತ ಹೇಳ್ತೇವೆ ಸರ್.
ಹಾಂ, ಬಳಕೆ ಮಾಡಿದ್ರೆ ಎಲ್ಲ ಚಲೋ ಆಕತಿ.
ಹಾಂ, ಹ್ಞೂ ಸರ್.
ಹಾಂ, ನಮ್ಮ ಏರಾನು ಕಂಪ್ನಿ ಬಗ್ಗೆ ವಿವರಣೆ ಕೊಟ್ಟೆ ಅಂತ ತಮಗೂ ಕೂಡ ಧನ್ಯವಾದಗಳು.
ಹ್ಞೂ ಸರ್. ಅದೇ. ಹ್ಞೂ.